ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕ್ರಿಕೆಟ್ನಲ್ಲಿ ಭಾರತ ಅಂದುಕೊಂಡಿದ್ದನ್ನ ಸಾಧಿಸಿಬಿಟ್ಟಿದೆ. ಕೇವಲ ಪಾಕಿಸ್ತಾನದ ವಿರುದ್ಧ ಮ್ಯಾಚ್ ಗೆದ್ದಿದ್ದಲ್ಲ, ಇನ್ನು ಮುಂದೆ ಪಾಕಿಸ್ತಾನ ಭಾರತದ ಸವಾಸಕ್ಕೆ ಬರಲೇಬಾರದು ಎನ್ನುವಂಥ ಒಂದು ದೊಡ್ಡ ಪ್ಲ್ಯಾನನ್ನು ಹಾಕ್ಕೊಂಡು ಅಂದುಕೊಂಡಿದ್ದನ್ನು ಸಾಧಿಸಿಬಿಟ್ಟಿದೆ. ಮೊನ್ನೆ ದುಬೈನಲ್ಲಿ ನಡೆದಂಥ T20 ಮ್ಯಾಚ್ನಲ್ಲಿ ಪಾಕಿಸ್ತಾನದ ವಿರುದ್ಧ ಹ್ಯಾಂಡ್ಶೇಕ್ ಮಾಡಿಲ್ಲಲ್ಲ, ಅದಕ್ಕೆ ಅತ್ಯಂತ ದೊಡ್ಡದಾದ ಕಾರಣ ಕೂಡ ಇದೆ. ಜೊತೆಗೆ ಇದೀಗ ICC ಕೂಡ ಪಾಕಿಸ್ತಾನಕ್ಕೆ ದೊಡ್ಡದಾದಂಥ ಮುಜುಗರ ಕೂಡ ಉಂಟು ಮಾಡಿದೆ. ಹಾಗಾಗಿ ಇನ್ಮುಂದೆ ಭಾರತ ಪಾಕಿಸ್ತಾನದ ಜೊತೆ ಆಡಲ್ಲ ಎನ್ನುವ ಮಾತಿನಕ್ಕಿಂತ ಪಾಕಿಸ್ತಾನವೇ ಭಾರತದಿಂದ ದೂರ ಉಳಿಯುವಂಥ ದೊಡ್ಡ ಪ್ಲ್ಯಾನ್ ಇದೀಗ ಭಾರತ ಹಾಕೊಂಡಿದ್ದು ಸಕ್ಸಸ್ ಆಗುವಂಥ ಎಲ್ಲ ಲಕ್ಷಣಗಳು ಕೂಡ ಈಗ ಕಂಡು ಬರ್ತಿದೆ. ಹಾಗಾದರೆ ಭಾರತ ಮಾಡಿದಂಥ ಅಂಥ ಅತಿ ದೊಡ್ಡ ಪ್ಲ್ಯಾನ್ ಯಾವುದು? ಯಾಕೆ ಪಾಕಿಸ್ತಾನಕ್ಕೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ದೊಡ್ಡ ಹೊಡೆತವನ್ನು ಕೊಟ್ಟಿದೆ? ಇನ್ಮುಂದೆ ಭಾರತದ ಜೊತೆ ಆಡಲಿಕ್ಕೆ ಪಾಕಿಸ್ತಾನವೇ ಬರಲ್ವಾ? ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, ಕಳೆದ ರವಿವಾರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದಂಥ ಒಂದು ಮ್ಯಾಚ್ ಇದೆಯಲ್ಲ, ಅದು ಅತ್ಯಂತ ದೊಡ್ಡ ಕಾಂಟ್ರವರ್ಸಿಯಾಗಿ, ದೊಡ್ಡ ಒಂದು ಕೋಲಾಹಲವಾಗಿ, ದೊಡ್ಡ ಒಂದು ಎಡವಟ್ಟಾಗಿ ಪರಿಣಮಿಸಿತ್ತು. ಅದಕ್ಕೆ ಕಾರಣ ಟಾಸ್ನಲ್ಲಿ ನಡೆದಂಥ ಒಂದು ಆಘಾತ. ಟಾಸ್ ಆದ ನಂತರ ಭಾರತದ ನಾಯಕನಾದಂಥ ಸೂರ್ಯಕುಮಾರ್ ಯಾದವ್ ಅವರು ಹ್ಯಾಂಡ್ಶೇಕ್ ಮಾಡಿರಲಿಲ್ಲ ಪಾಕಿಸ್ತಾನದ ಕ್ರಿಕೆಟ್ ಆಟಗಾರ ಕ್ಯಾಪ್ಟನ್ ಆದಂಥ ಸಲ್ಮಾನ್ ಆಗಾ ಅವರ ಜೊತೆ. ಅದಾದ ನಂತರ ಅಲ್ಲಿ ಒಂದು ಆದಂಥ ಒಂದು ಸಂಘರ್ಷ ಮ್ಯಾಚ್ ಮುಗಿಯುವ ತನಕವೂ ಕೂಡ ಇತ್ತು. ಭಾರತ ಟಾಸ್ ಸೋತು ಫೀಲ್ಡಿಂಗ್ ಇಳಿದು ಆನಂತರ ಪಾಕಿಸ್ತಾನ ಕೊಟ್ಟಂಥ 128 ರನ್ಗಳನ್ನು ಆರಾಮಾಗಿ ಕೇವಲ 3 ವಿಕೆಟ್ಗಳನ್ನು ಕಳೆದುಕೊಂಡು ವಿನ್ ಮಾಡ್ತಲ್ಲ. ಅದಾದ ನಂತರ ಒಂದು ಸಂಪ್ರದಾಯ ಇರುತ್ತೆ. ಸಂಪ್ರದಾಯ ಅದೇನೆಂದರೆ, ಎರಡೂ ತಂಡದ ಆಟಗಾರರು ಕೈ ಕುಲುಕಬೇಕು ಮತ್ತು ಹ್ಯಾಂಡ್ಶೇಕ್ ಮಾಡಬೇಕನ್ನುವಂಥ ಒಂದು ಸ್ಪೋರ್ಟ್ಸ್ಮನ್ಶಿಪ್ ಇರುತ್ತೆ. ಆದರೆ ಭಾರತ ಅಂಥ ಯಾವುದೇ ಒಂದು ಸ್ಪೋರ್ಟ್ಸ್ಮನ್ಶಿಪ್ಗೆ ಬೆಲೆ ಕೊಡಲಿಲ್ಲ. ನಾವು ಗೆದ್ದಿದ್ದೇವೆ ಎನ್ನುವಂಥ ಒಂದು ಹುಮ್ಮಸ್ಸಿನಲ್ಲಿ ಶಿವಮ್ ದುಬೆ ಮತ್ತು ಆ ವಿನ್ನಿಂಗ್ ರನ್ನನ್ನು ಹೊಡೆದಂಥ ಸೂರ್ಯಕುಮಾರ್ ಯಾದವ್ ಅವರು ನೇರವಾಗಿ ಪೆವಿಲಿಯನ್ ಕಡೆ ಬಂದು, ಪೆವಿಲಿಯನ್ಗೆ ಬಂದು ತಮ್ಮ ಡ್ರೆಸ್ಸಿಂಗ್ ರೂಮಿಗೆ ಬಂದು ಅಲ್ಲಿ ಕದವನ್ನು ಹಾಕೋಬಿಡ್ತಾರೆ. ಯಾಕಂದರೆ ಪಾಕಿಸ್ತಾನ ಎಂಥ ದೊಡ್ಡ ಕುತಂತ್ರ ಬುದ್ಧಿಯ ಒಂದು ತಂಡ ಎನ್ನುವುದು ಎಲ್ರಿಗೂ ಗೊತ್ತಿತ್ತು. ಅವರು ಭಾರತದ ಡ್ರೆಸ್ಸಿಂಗ್ ರೂಮ್ನ ಪಕ್ಕದಲ್ಲಿ ಇದ್ದಿದ್ದರಿಂದ ನಮ್ಮ ಡ್ರೆಸ್ಸಿಂಗ್ ರೂಮ್ ಬರ್ತಾರೆ, ಅಲ್ಲಿ ಕೈ ಕುಲುಕುವಂಥ ಸಾಹಸ ಮಾಡ್ತಾರೆ ಮತ್ತು ಮುಜುಗರವನ್ನು ಮಾಡ್ತಾರೆ ಅನ್ನುವಂಥ ಕಾರಣಕ್ಕಾಗಿ ಇಡೀ ನಮ್ಮ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯದ ಮೊಟ್ಟ ಮೊದಲ ಬಾರಿಗೆ ಒಂದು ತಂಡದ ಆಟಗಾರರು ಗೆದ್ಕೊ ಬಂದ್ಕೊಂಡು ಅನಂತರ ಡ್ರೆಸ್ಸಿಂಗ್ ರೂಮ್ ಒಂದು ಕದ ಹಾಕಿಕೊಂಡಂಥ ಒಂದು ಪದ್ಧತಿ ಇದೆಯಲ್ಲ, ಅದು ಇಡೀ ಪ್ರಪಂಚದ ಮಟ್ಟಿಗೆ ಮೊಟ್ಟ ಮೊದಲು ಅಂತ ಹೇಳ್ಬೋದು. ಯಾಕಂದರೆ ಪಾಕಿಸ್ತಾನದ ಕುತಂತ್ರ ಬುದ್ಧಿ ಭಾರತ ಗೊತ್ತಿತ್ತು. ಇವೆಲ್ಲ ಆಗಲೇಬೇಕು, ಏನಾದರೂ ಇದು ಈ ಕೈ ಕುಲುಕದ ಒಂದು ಸಂಗತಿ ದೊಡ್ಡದಾದಂಥ ಸುದ್ದಿ ಮಾಡಲೇಬೇಕು ಎನ್ನುವಂಥ ಪ್ಲ್ಯಾನ್ ಭಾರತಕ್ಕಿತ್ತು. ಅದಾದ ನಂತರ ಅದಾದ ನಂತರ ಪಾಕಿಸ್ತಾನದ ಕ್ರಿಕೆಟ್ ಬೋರ್ಡ್ ಇದೆಯಲ್ಲ, PCB, Pakistan cricket board ICCಗೆ ಒಂದು ಲೆಟರ್ನ ಬರೆಯುತ್ತೆ. ಅದೇನೆಂದರೆ, ಭಾರತ ಈ ಕ್ರೀಡಾ ಸ್ಫೂರ್ತಿಯನ್ನು ಮರೆತುಬಿಟ್ಟಿದೆ. ಟಾಸ್ ವಿಚಾರದಲ್ಲೂ ಕೂಡ ಸಲ್ಮಾನ್ ಆಗಾ ಅವರ ಜೊತೆ ಭಾರತದ ಆಟಗಾರ ಕ್ಯಾಪ್ಟನ್ ಆದ ಸೂರ್ಯಕುಮಾರ್ ಅವರು ಹ್ಯಾಂಡ್ಶೇಕ್ ಮಾಡಲಿಲ್ಲ. ಅಲ್ಲೂ ಕೂಡ ಒಂದು ಕಾಂಟ್ರವರ್ಸಿಯನ್ನು ಮಾಡಿಕೊಂಡ್ರು. ಅದಾದ ನಂತರ ಗೆದ್ದಂಥ ಭಾರತ ಪಾಕಿಸ್ತಾನದ ಯಾವ ಆಟಗಾರರ ಜೊತೆನೂ ಕೂಡ ಒಂದು ಕೈ ಕುಲುಕುವಂಥ ಒಂದು ಸನ್ನಿವೇಶ ಇತ್ತಲ್ಲ, ಅದು ಕೂಡ ಮಾಡಲಿಲ್ಲ. ನೇರವಾಗಿ ಡ್ರೆಸ್ಸಿಂಗ್ ರೂಮಿಗೆ ಹೋಗಿ ಕದವನ್ನು ಹಾಕೊಬಿಡ್ತು. ಇದು ಅತ್ಯಂತ ದೊಡ್ಡ ಮುಖಭಂಗ ಮತ್ತು ಮುಜುಗರ ಮತ್ತು ಕ್ರೀಡಾ ಸ್ಫೂರ್ತಿಯನ್ನು ಮರೆತಂಥ ಭಾರತಕ್ಕೆ ನೀವು ಫೈನ್ ಹಾಕಬೇಕು. ಜೊತೆಗೆ ಅಲ್ಲಿ ಎಲ್ಲದಕ್ಕೂ ಸಾಕ್ಷಿಯಾದಂಥ ಮ್ಯಾಚ್ ರೆಫರಿ ಇದಾರಲ್ಲ, ಅಂದರೆ ಟಾಸ್ಗೆ ಬರುವಾಗ ಟಾಸ್ ಮಾಡಿದಂಥ ಮ್ಯಾಚ್ ರೆಫರಿ ಆ್ಯಂಡಿ ವೈಕಾಪ್ಟನ್ನು ಕೂಡ ನೀವು ಮುಂದಿನ ಮ್ಯಾಚ್ಗಳಿಂದ ಅಥವಾ ICC ಟೂರ್ನಿಮೆಂಟಿಂದ ಅಥವಾ ಈ Asia cup ಟೂರ್ನಿಮೆಂಟಿಂದ ನೀವು ಹೊರಗೆ ಕಳಿಸಬೇಕು, ಅವರನ್ನು ಕೈ ಬಿಡಬೇಕು ಎನ್ನುವಂಥ ಒಂದು ಮನವಿ ಪತ್ರವನ್ನು ಕೊಟ್ಟು, ಒಂದು ವೇಳೆ ನೀವು ಆ್ಯಂಡಿ ಮೈಕಾಪ್ಟನ್ನು ನೀವು ಅವರನ್ನು ಡ್ರಾಪ್ಔಟ್ ಮಾಡದೇ ಇದ್ದರೆ ನಾವು ಮುಂದಿನ ಪಂದ್ಯಾವಳಿಗಳಲ್ಲಿ ಭಾಗವಹಿಸಲ್ಲ, ನಾವು ಪಂದ್ಯಾವಳಿಯಿಂದ ಹಿಂಸರಿತೇವೆ ಅನ್ನುವಂಥ ಬೆದರಿಕೆಯ ಮನವಿ ಪತ್ರವನ್ನು ICCಗೆ ಕಳಿಸಿತ್ತು. ಅದಾದ ನಂತರ ICC ಕೂಡ ಒಂದು ಕೆಲವು ಹಂತದ ಇನ್ವೆಸ್ಟಿಗೇಷನ್ ಮಾಡಿ ಪಾಕಿಸ್ತಾನಕ್ಕೆ ಅತ್ಯಂತ ದೊಡ್ಡ ಹೊಡೆತವನ್ನು ಕೊಟ್ಟಿದೆ, ಸೆಟ್ಬ್ಯಾಕನ್ನು ಕೊಟ್ಟಿದೆ ಮತ್ತು ಮುಖಭಂಗವನ್ನು ಮಾಡಿದೆ. ICC clear ಆಗಿ ಹೇಳಿದೆ, ನೀವು ಹೇಳಿದಂತೆ ಕೇಳಲಿಕ್ಕೆ ಆಗಲ್ಲ, ನಾವು ಕೂಡ ಇನ್ವೆಸ್ಟಿಗೇಷನ್ ಮಾಡಿದ್ದೇವೆ, ನಾವು ಕೂಡ ಇನ್ವೆಸ್ಟಿಗೇಷನ್ ಅಂತಂದರೆ ಇನ್ವೆಸ್ಟಿಗೇಷನ್ ಮಾಡಿದ್ವಿ. ಅದರಲ್ಲಿ ಪಾಕಿಸ್ತಾನದ ಆಟಗಾರ ಅಂತ ಸಲ್ಮಾನ್ ಆಗಾ ಅವರ ಒಂದು ತಪ್ಪು ಇದೆ. ನೀವು ಹೇಳಿದಂತೆ ರೆಫರಿ ಇಂಡಿಯಾದ ಆಟಗಾರ ಅಂತ ಸಲ್ಮಾನ್ ಮೀನ್ಸ್ ಸೂರ್ಯಕುಮಾರ್ ಯಾದವ್ ಮತ್ತು ಸಲ್ಮಾನ್ ಆಗಾ ಅವರಿಗೆ ಪರಸ್ಪರ ಕೈ ಕುಲಕದಂತೆ ಹೇಳಿದ್ದನ್ನು ನಾವು ಒಪ್ಪಲ್ಲ. ಇದು ಮೊದಲೇ ಆದಂಥ ಪ್ಲ್ಯಾನ್ ಆಗಿತ್ತು ಮತ್ತು ಎರಡು ತಂಡಗಳ ಕೋಚ್ಗೆ ಅಥವಾ ಎರಡು ತಂಡಗಳ ಒಂದು ಆಡಳಿತ ಮಂಡಳಿಗೆ ಗೊತ್ತಿತ್ತು, ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕೈ ಕುಲುಕುವ ಒಂದು ಸನ್ನಿವೇಶ ಇರಲ್ಲ ಎನ್ನುವಂಥ ಒಂದು ಸನ್ನಿವೇಶದ ಒಂದು ಮಾಹಿತಿ ಎರಡೂ ತಂಡದ ಬೋರ್ಡ್ಗಳಿಗೆ, ಅಂದರೆ ಇಂಡಿಯಾದ ಬೋರ್ಡ್ ಮತ್ತು ಪಾಕಿಸ್ತಾನ ಬೋರ್ಡ್ನ ಕ್ರಿಕೆಟ್ ಆಟಗಾರರಿಗೆ ಮತ್ತು ಮಂಡಳಿಗೆ ಮೊದಲೇ ತಿಳಿದಿತ್ತು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಕೂಡ ಮ್ಯಾಚ್ ರೆಫರಿ ಆ್ಯಂಡಿ ವೈಕಾಪ್ಟ್ ಅವರ ಮೇಲೆ ಗೂಬೆ ಕೂರಿಸಲಿಕ್ಕಾಗಲ್ಲ. ಅವರು ಯಾವುದೇ ಹಂತದಲ್ಲೂ ಕೂಡ ಸಲ್ಮಾನ್ ಆಗಾ ಅವರಿಗೆ ಅಥವಾ ಸೂರ್ಯಕುಮಾರ್ ಯಾದವ್ ಅವರಿಗೆ ನೀವು ಕೈ ಕುಲಕಬೇಡಿ ಎನ್ನುವಂಥ ಸಂದೇಶ ನೀಡಲೇ ಇಲ್ಲ ಎನ್ನುವಂಥ ಪ್ರತ್ಯುತ್ತರವನ್ನು ಕೊಟ್ಟು ಇದೀಗ ಮುಖಭಂಗವನ್ನು ಮಾಡಿದೆ. ನೋಡಿ, ಮನವಿ ಪತ್ರದಲ್ಲಿ ಪಾಕಿಸ್ತಾನದ ಕ್ರಿಕೆಟ್ ಬೋರ್ಡ್ ಹೇಳಿತ್ತು, ಸಲ್ಮಾನ್ ಆಗಾ ಅವರಿಗೆ ಮತ್ತು ಸೂರ್ಯಕುಮಾರ್ ಯಾದವ್ ಅವರಿಗೆ ICCಯ ರೆಫರಿ ಆದಂಥ, ಟಾಸ್ಗೆ ಬಂದಂಥ ರೆಫರಿ ಆದಂಥ ಆ್ಯಂಡಿ ವೈಕಾಪ್ಟರ್ ನೀವು ಕೈ ಕುಲಕಬೇಡಿ ಎನ್ನುವಂಥ ಒಂದು ಸಲಹೆ ಸೂಚನೆಯನ್ನು ಕೊಟ್ಟಿದ್ರು ಎನ್ನುವಂಥ ಒಂದು ದೂರಿನ ಪತ್ರದಲ್ಲಿ ಕೊಟ್ಟಿತ್ತು. ಅದಕ್ಕೆ ತಕ್ಕದಂಥ ಉತ್ತರ ಕೊಟ್ಟಂಥ ಆ ICC cricket board, ಇದು ಎರಡು ತಂಡಗಳ ಆಡಳಿತ ಮಂಡಳಿಗೆ ಗೊತ್ತಿತ್ತು ಮತ್ತು ಆ ಸನ್ನಿವೇಶ ಕ್ರಿಯೇಟ್ ಆಗುವಂಥ ಇಬ್ಬರಿಗೂ ಗೊತ್ತಿತ್ತು ಎನ್ನುವಂಥ ಹೇಳಿಕೆ ಕೊಡೋದ್ರ ಮುಖಾಂತರ ಪಾಕಿಸ್ತಾನದ ಮುಖಭಂಗವನ್ನು, ಪಾಕಿಸ್ತಾನದ ಕೆಟ್ಟ ಬುದ್ಧಿಯನ್ನು ಇಡೀ ಪ್ರಪಂಚದ ಮುಂದೆ ತೆರೆದಿಟ್ಟಿದೆ. ಹಾಗಾಗಿ ಯಾಕೆ ಸೂರ್ಯಕುಮಾರ್ ಯಾದವ್ ಮತ್ತು ಸಲ್ಮಾನ್ ಆಗಾ ಅವರು ಕೈ ಕುಲುಕಲಿಲ್ಲ ಅಂದರೆ ಅದು ಎರಡೂ ತಂಡದ ಆಡಳಿತ ಮಂಡಳಿಗೆ ಗೊತ್ತಿತ್ತು ಮತ್ತು ಅಂಥ ಒಂದು ಎಂಟರ್ಟೈನ್ಮೆಂಟ್ ಮಾಡಲಿಲ್ಲ ಎನ್ನುವಂಥ, ಮಾಡಲೇಬಾರ್ದು ಎನ್ನುವಂಥ ಒಂದು ಡಿಸಿಷನ್ ಎರಡೂ ತಂಡದ ಆಟಗಾರರಿಗೆ ಅವರವರ ಕೋಚ್ ಹೇಳಿದ್ರು ಎನ್ನುವಂಥ ಒಂದು ಬಹಿರಂಗವಾದ ವಿಷಯವನ್ನು ಇದೀಗ ICC Pakistan cricket ಬೋರ್ಡ್ಗೆ ಹೇಳಿದೆ. ಇದರ ಮುಂದುವರೆದ ಭಾಗವಾಗಿ ನೀವು ಆಡಲಿಲ್ಲ ಅಂದರೆ, ನೀವು ಹಾಗೆ ಮಾಡಲಿಲ್ಲ ಅಂದರೆ, ನೀವು ಮ್ಯಾಚ್ ರೆಫರಿಯನ್ನು ನೀವು ಕೈ ಬಿಡಲಿಲ್ಲ ಅಂದರೆ ನಾವು ಮುಂದಿನ ಟೂರ್ನಮೆಂಟ್ಗಳಿಗೆ ಭಾಗವಹಿಸುವಲ್ಲ, ನಾವು ತಿರಸ್ಕಾರ ಮಾಡ್ತೇವೆ ಅನ್ನುವಂಥ ಒಂದು ಉತ್ತರ ಇದೆಯಲ್ಲ, ಅದು ಈಗ ಕಾದು ನೋಡಬೇಕಾಗಿದೆ. ICC ನೇರವಾಗಿ ಹೇಳಿದೆ, ನಾವು ಯಾವುದೇ ಕಾರಣಕ್ಕೂ ಮ್ಯಾಚ್ ರೆಫರಿಯನ್ನು ಹಿಂಪಡೆಯಲ್ಲ ಎನ್ನುವಂಥ ನೇರ ಉತ್ತರವನ್ನು ಕೊಟ್ಟಿದೆ. ಇನ್ನು ಮುಂದೆ ಪಾಕಿಸ್ತಾನ ಆಡುತ್ತಾ ಬಿಡುತ್ತಾ ಇವೆಲ್ಲವೂ ಕೂಡ ಕಾದು ನೋಡಬೇಕಾಗಿದೆ. ಇಲ್ಲಿ ಮತ್ತೊಂದು ಪ್ರಮುಖ ವಿಷಯವಂದರೆ, ಮತ್ತೊಂದು ಪ್ರಮುಖವಾದ ವಿಚಾರ ಅಂದರೆ, ಆಫ್ಟರ್ ಅಂದರೆ ಮ್ಯಾಚ್ ಮುಗಿದ ನಂತರ ಈ ಪೋಸ್ಟ್ ಮ್ಯಾಚ್ ಸೆರೆಮನಿ ಇದೆಯಲ್ಲ, ಅಲ್ಲೂ ಕೂಡ ಸೂರ್ಯಕುಮಾರ್ ಯಾದವ್ ಅವರು ಅತ್ಯಂತ ಅತ್ಯಂತ ಸ್ಪಷ್ಟವಾಗಿ ಹೇಳಿದರು, ನಮಗೆ ಕ್ರೀಡೆ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ, ಅದಕ್ಕಿಂತ ಒಂದು ಹಂತದ ದೊಡ್ಡ ಮುಖ್ಯ ಅಂದರೆ ನಮ್ಮ ರಾಷ್ಟ್ರ ಮತ್ತು ರಾಷ್ಟ್ರದ ಭದ್ರತೆ ಮತ್ತು ರಾಷ್ಟ್ರದ ಸೆಕ್ಯೂರಿಟಿ ಮತ್ತು ನಮ್ಮ ಸೈನಿಕರು. ಹಾಗಾಗಿ ಕೆಲವೊಂದು ಸನ್ನಿವೇಶಗಳಲ್ಲಿ ನಾವು ನಮ್ಮ ದೇಶ ಅಂತ ಬಂದಾಗ ಕ್ರೀಡಾ ಸ್ಫೂರ್ತಿಯನ್ನು ಕೂಡ ಮರಿಬೇಕಾಗತ್ತೆ ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಇದರ ಮುಖಾಂತರ ಪೆಹಲ್ಗಾಮ್ ಅಟ್ಯಾಕ್ಗೆ ನೇರವಾಗಿ ಪಾಕಿಸ್ತಾನವೇ ಕಾರಣ ಎನ್ನುವುದನ್ನು ಇಡೀ ಪ್ರಪಂಚದ ಮುಂದೆ, ಅದರಲ್ಲೂ ದುಬೈ ಅನ್ನುವಂಥ ವಿದೇಶದಲ್ಲಿ ಪಾಕಿಸ್ತಾನದ ಮಾನ ಮರ್ಯಾದೆಯನ್ನು ಹರಾಜು ಹಾಕಿದ್ದನ್ನು ನೋಡಿದ್ರೆ ಪಾಕಿಸ್ತಾನಕ್ಕೆ ಅತ್ಯಂತ ದೊಡ್ಡ ಮುಖಭಂಗವಾಗಿದೆ. ಜೊತೆಗೆ ಭಾರತ ಒಂದು ಅಂದ್ಕೊಂಡಿತ್ತು, ಯಾವುದೇ ಕಾರಣಕ್ಕೂ ನಾವು ಎಂಟರ್ಟೈನ್ ಮಾಡಬಾರ್ದು. ನೋಡಿ, ಪಾಕಿಸ್ತಾನ ಮತ್ತು ಇಂಡಿಯಾ ಮ್ಯಾಚ್ಗಿಂತ ಒಂದು ದಿನದ ಮೊದಲು ಬಿಫೋರ್ that match ಎಲ್ಲರೂ ಅಂದ್ಕೊಂಡಿದ್ರು, ಯಾಕೆ ನಮ್ಮ ಭಾರತೀಯ ಆಟಗಾರರು ನಮ್ಮ ದೇಶ ಪಾಕಿಸ್ತಾನ ಜೊತೆ ಆಡಬೇಕು, ಈಗಾಗಲೇ 10-12 ವರ್ಷಗಳಿಂದ ಪಾಕಿಸ್ತಾನದಲ್ಲಿ ಹೋಗಿ ಆಡುವಂಥ ಒಂದು ಮ್ಯಾಚ್ ಇದೆಯಲ್ಲ, ಅಥವಾ ಅಂಥ ಸನ್ನಿವೇಶಕ್ಕೆ ಭಾರತ ಎಡೆ ಮಾಡಿಕೊಟ್ಟಿಲ್ಲ, ಯಾವುದೇ ಕಾರಣಕ್ಕೂ ನಾವು ಪಾಕಿಸ್ತಾನಕ್ಕೆ ಹೋಗಲ್ಲ, ಪಾಕಿಸ್ತಾನ ವಿರುದ್ಧ ಮ್ಯಾಚ್ ಆಡಲ್ಲ ಎನ್ನುವಂಥ ಒಂದು ಮಾತನಾಡಿತ್ತು. ಆದರೆ ಕೆಲವೊಂದು ICC ಟೂರ್ನಮೆಂಟ್ಗಳಲ್ಲಿ ವರ್ಲ್ಡ್ ಕಪ್ಪಲ್ಲಿ ಮಾತ್ರ ಭಾರತ ನ್ಯೂಟ್ರಲ್ ಪ್ಲೇಸಲ್ಲಿ ಆಡಿತ್ತು ಮತ್ತು ಮನವಿಯನ್ನು ಕೂಡ ಮಾಡಿತ್ತು. ಹಾಗಾಗಿ ಭಾರತ ಮನವಿಯನ್ನು ಪುರಸ್ಕಾರ ಮಾಡಿದಂಥ ICC ಕೂಡ ಭಾರತ ಮತ್ತು ಪಾಕಿಸ್ತಾನ ಮ್ಯಾಚನ್ನು ದುಬೈಯೋ ಅಥವಾ ಶ್ರೀಲಂಕಾನೋ ಅಥವಾ ಬೇರೆ ಬೇರೆ ಕಡೆ ಅದನ್ನು ಪ್ಲೇಸ್ ಮಾಡಿತ್ತು. ಆದರೆ ಈಗಲೂ ಕೂಡ ಭಾರತ ಹೇಳಿತ್ತು, ನಾವು ಆಡಲ್ಲ, ಪಾಕಿಸ್ತಾನ ಜೊತೆ ಯಾವುದೇ ಒಂದು ಮ್ಯಾಚ್ ಆಡಲ್ಲ ಎನ್ನುವಂಥ ಒಂದು ಮಾತನ್ನು ಭಾರತ ICCಗೆ ಹೇಳಿತ್ತು. ಆದರೆ ಕೆಲವೊಂದು ಸನ್ನಿವೇಶದಲ್ಲಿ ಏನಾಗುತ್ತೆ ಅಂದರೆ, ನಾವು ಎಷ್ಟೇ ದೊಡ್ಡ ದೇಶವಾದರೂ ಕೂಡ ಕೆಲವೊಂದು ಅಂತಾರಾಷ್ಟ್ರೀಯ ರೂಲ್ಸ್ಗಳನ್ನು ಫಾಲೋ ಮಾಡಲೇಬೇಕಾಗತ್ತೆ. ನಮ್ಮ ಕ್ರಿಕೆಟ್ ಮಂಡಳಿ ಇದೆಯಲ್ಲ, ನಮ್ಮ BCCI cricket ಮಂಡಳಿ, ಈ ಪ್ರಪಂಚದ ಎಲ್ಲ ಕ್ರಿಕೆಟ್ ಮಂಡಳಿಗಳನ್ನ ಕೂಡಿಸಿ ಹಾಕಿದಾಗ ಎಷ್ಟು ಮೊತ್ತ ಇರುತ್ತಲ್ಲ, ಅದಕ್ಕಿಂತ ಡಬಲ್ ಮೊತ್ತ ನಮ್ಮ ಹತ್ರ ಇದೆ. ಎಲ್ಲ ನಾವು ಬೋರ್ಡ್ಗಳನ್ನು ಕೂಡ ಕಂಟ್ರೋಲ್ ಮಾಡ್ಬೋದು. ಯಾಕಂದರೆ ನಮ್ಮಲ್ಲಿ IPL ಆದಾಗ ಮಾರ್ಚಿಂದ ಮೇ ತನಕ ಅಥವಾ ಜೂನ್ ತನಕ ನಮ್ಮ ಮ್ಯಾಚ್ಗಳು ನಡೆಯುತ್ತೆ. ಅಂಥ ಟೈಮಲ್ಲಿ ಯಾವುದೇ ಕ್ರಿಕೆಟ್ ಅಕಾಡೆಮಿ ಕೂಡ, ಕ್ರಿಕೆಟ್ ಬೋರ್ಡ್ ಕೂಡ ಅಂಥ ಟೈಮಲ್ಲಿ ದೊಡ್ಡ ದೊಡ್ಡ ಟೂರ್ನಮೆಂಟ್ಗಳನ್ನು, ದೊಡ್ಡ ದೊಡ್ಡ ಟೆಸ್ಟ್ ಮ್ಯಾಚ್ಗಳನ್ನ ಆಡಲ್ಲ. ಯಾಕಂದರೆ ಎಲ್ಲ ಆಟಗಾರರು ಭಾರತದಲ್ಲಿರ್ತಾರೆ. ಅಂಥ ಒಂದು ಹೋಲ್ಡನ್ನು ಭಾರತ ಬೇರೆ ಬೇರೆ ಕ್ರಿಕೆಟ್ ಮಂಡಳಿಗಳ ಮೇಲೆ ಇದೆ. ಆದರೂ ಕೂಡ ಕೆಲವೊಂದು ಅಂತಾರಾಷ್ಟ್ರೀಯ ರೂಲ್ಸನ್ನು ಬಂದಾಗ ನಾವು ಫಾಲೋ ಮಾಡಲೇಬೇಕಾಗುತ್ತೆ. ಈಗಾಗಲೇ ಅನೇಕ ಅನೇಕ ನಮ್ಮ ಬೇಡಿಕೆಗಳನ್ನ ICC ನಮ್ಮ ಬೇಡಿಕೆಗಳನ್ನ ಪೂರೈಸಿದೆ. ಹಾಗಾಗಿ ಎಲ್ಲರೂ ಹೇಳಿದಂತೆ ಯಾಕೆ ನಾವು ಪಾಕಿಸ್ತಾನದ ವಿರುದ್ಧ ಮ್ಯಾಚ್ ಆಡಬೇಕು ಅಂದಾಗ ಅದು ಕೆಲವೊಂದು ICC ರೂಲ್ಸ್ಗಳ ಪ್ರಕಾರ ಆಡಲೇಬೇಕಾಗತ್ತೆ. ನಾವು ಎಲ್ಲವನ್ನೂ ದುರಹಂಕಾರದಿಂದ ಎಲ್ಲವನ್ನೂ ಕೂಡ ನಮ್ಮ ನಮ್ಮ ಹೇಳಿಕೆ, ನಮ್ಮ ನಮ್ಮ ಆಯ್ಕೆ ಆಗಬೇಕಂದ್ರೆ ಆವಾಗ ICC ಕೂಡ ನಮ್ಮ ಕ್ರಿಕೆಟ್ ಮಂಡಳಿಯನ್ನು, ನಮ್ಮ BCCIಯನ್ನು ICC ಮಂಡಳಿಯಿಂದ ವಜಾ ಮಾಡುವಂಥ ಮತ್ತು ನಮ್ಮ ಕ್ರಿಕೆಟ್ ಟೀಮನ್ನೇ ಕೂಡ ಕೈ ಬಿಡುವಂಥ ಸನ್ನಿವೇಶ ಆಗುತ್ತೆ. ಹಾಗಾದರೆ ಮತ್ತೆ ನಮ್ಮ ಭಾರತಕ್ಕೆ ಮುಜುಗರ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಕೆಲವೊಂದಿಷ್ಟು ಒಂದು ವರ್ಷಕ್ಕೆ ಒಂದು, 2 ವರ್ಷಕ್ಕೊಂದು ಕೆಲವೊಂದು ಇಂಪಾರ್ಟೆಂಟ್ ಟೂರ್ನಮೆಂಟ್ಗಳಲ್ಲಿ ಭಾರತ ಪಾಕಿಸ್ತಾನ ಜೊತೆ ಆಡಲಿಕ್ಕೆ ಒಪ್ಕೊಂಡಿದ್ದ ಜೊತೆಗೆ ಅದನ್ನು ನ್ಯೂಟ್ರಲ್ ಪ್ಲೇಸಲ್ಲಿ ಆಡಿಸುವಂತೆ ಕೂಡ ಭಾರತದ ಒತ್ತಾಯಕ್ಕೆ ICC ಕೂಡ ಪುರಸ್ಕಾರ ಮಾಡಿದೆ. ಹಾಗಾಗಿ ಈ ಕ್ರಿಕೆಟ್ ಮ್ಯಾಚ್ ಇದೆಯಲ್ಲ, ಅದನ್ನು ಯಾಕೆ ಆಡಿಸಬೇಕು, ಭಾರತ ಪಾಕಿಸ್ತಾನ ನಡುವೆ ಯಾಕೆ ಮ್ಯಾಚ್ ಆಗಬೇಕು, ಬೇಡವೇ ಬೇಡ ಅನ್ನುವಂಥ ಅನೇಕರ ಒಂದು ಗೊಂದಲ ಮತ್ತು ಆಸೆ ಕೂಡ ಇತ್ತು. ಆದರೆ ಇದರ ಹಿಂದೆ ಒತ್ತಡಕ್ಕಿಂತ ಜಾಸ್ತಿಯಾಗಿ ರೂಲ್ಸ್ ಇದೆ ಅನ್ನೋದು ಕೂಡ ನಮಗೆ ಪರಿಗಣನೆಗೆ ಬೇಕಾಗುತ್ತೆ. ಜೊತೆಗೆ ಭಾರತ ಕೂಡ ಇದು ಹೀಗೆ ಆಗಬೇಕು, ಇದು ಕಾಂಟ್ರವರ್ಸಿ ಆಗಬೇಕು, ನಾವು ಕೈ ಕುಲುಕಲೇಬಾರ್ದು, ಅದರಿಂದ ಪಾಕಿಸ್ತಾನಕ್ಕೆ ಮುಜುಗರ ಆಗಬೇಕು, ನಾವೇನಾದರೂ ಪಾಕಿಸ್ತಾನ ವಿರುದ್ಧ ಆಡಲಿಲ್ಲ ಅಂದರೆ ಅದು ನಮ್ಮ ಮೇಲೆ ಬರುತ್ತೆ, ನಮ್ಮ ಮೇಲೆ ಒಂದು ಕೆಟ್ಟ ಹೆಸರು ಬರುತ್ತೆ, ನಮ್ಮ ಮೇಲೆ ICC rules break ಮಾಡಿದಂಥ ರೂಲ್ಸ್ ಬರುತ್ತೆ. ಆದರೆ ಪಾಕಿಸ್ತಾನಕ್ಕೆ ಮುಜುಗರ ಮಾಡಿ ಅವರೇ ನಮ್ಮ ಟೂರ್ನಿಮೆಂಟಿಂದ ನಮ್ಮ ವಿರುದ್ಧ ಆಡಲ್ಲ ಎನ್ನುವಂಥ ಸನ್ನಿವೇಶ ತೆಗೆದುಕೊಂಡಾಗ ಅದು ಪಾಕಿಸ್ತಾನ ಮೇಲೆ ಕೆಟ್ಟ ಹೆಸರು ಬರುತ್ತೆ ಅನ್ನುವ ಕಾರಣಕ್ಕಾಗಿ ಭಾರತ ಮಾಡಿದಂಥ ಒಂದು ಪ್ಲಾನ್ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಪಾಕಿಸ್ತಾನದ ವಿರುದ್ಧ ಕೈ ಕುಲುಕಬಾರ್ದು. ಮತ್ತು ಪೋಸ್ಟ್ ಮ್ಯಾಚ್ ಸೆರೆಮನಿಯಲ್ಲಾಗಲಿ, ಆ ಮ್ಯಾಚ್ ಆಡಿದ ನಂತರ ಗೆಲ್ಲಿ ಸೋಲಿ ಅದಾದ ನಂತರ ಕೈ ಕುಲುಕುವ ಸಂದರ್ಭ ಇದೆಯಲ್ಲ, ಅದನ್ನು ಮಾಡದೇ ಇದ್ದರೆ ಪಾಕಿಸ್ತಾನಕ್ಕೆ ಮುಜುಗರವಾಗುತ್ತೆ, ಪಾಕಿಸ್ತಾನ ನಮ್ಮ ಜೊತೆ ಆಡಲಿಕ್ಕೆ ಬರಲ್ಲ ಎನ್ನುವಂಥ ಮಾತಿದೆಯಲ್ಲ, ಆ ಪ್ಲ್ಯಾನ್ ಇದೆಯಲ್ಲ, ಅದು ಅಕ್ಷರಶಃ ಸತ್ಯ ಆಗಿದೆ. ಈಗ ಪಾಕಿಸ್ತಾನ ಭಾರತ ಜೊತೆ ಆಡಲ್ಲ, ಭಾರತ ಈ ಟೂರ್ನಿಯಿಂದ ನಾವು ಹಿಂಸರಿತೇವೆ ಅನ್ನುವಂಥ ಮಾತು ಆಡಿದ್ದನ್ನು ನೋಡಿದ್ರೆ ಭಾರತ ಅಂದುಕೊಂಡಿದ್ದನ್ನು ಸಕ್ಸಸ್ ಕಂಡಿದೆ. ಭಾರತ ಹೀಗೆ ಅಂದ್ಕೊಂಡಿತ್ತು, ಪಾಕಿಸ್ತಾನವೇ ಹಿಂಸರಿಬೇಕೆಂದು ಅಂದ್ಕೊಂಡಿತ್ತು, ಇದೀಗ ಆ ಅಂದುಕೊಂಡಿದ್ದನ್ನು ಭಾರತ ಸಾಧಿಸಿ ಬಿಟ್ಟಿದೆ. ಜೊತೆಗೆ ಅಲ್ಲಿ ಮತ್ತೊಂದೆರಡು ಎಡವಟ್ಟಾಗಿದೆ. ಅದೇನೆಂದರೆ, ನಾವು ಮ್ಯಾಚ್ ಆಡುವ ಮೊದಲು ಒಂದು 30 ಮಿನಿಟ್ಸ್ ಮೊದಲು ಆ ಮ್ಯಾಚ್ ಅಂದರೆ ಬರಬೇಕು, ಟಾಸ್ ಆಗುತ್ತೆ. ಟಾಸ್ ಆದ ನಂತರ ಯಾವ ಹಂತದಲ್ಲಿ ನಾವು ಮ್ಯಾಚ್ ಆಡ್ಲಿಕ್ಕೆ ಬರಬೇಕಾಗತ್ತಲ್ಲ, ಆವಾಗ ಎರಡೂ ರಾಷ್ಟ್ರದ ರಾಷ್ಟ್ರಗೀತೆಗಳನ್ನ ಬ್ಯಾಕ್ ಟು ಬ್ಯಾಕ್ ಹಾಡಿಸಲಾಗತ್ತೆ. ಆದರೆ ಪಾಕಿಸ್ತಾನದ ರಾಷ್ಟ್ರಗೀತೆಯನ್ನು ಹಾಡಿಸುವಾಗ ಅಲ್ಲಿ ರ್ಯಾಪ್ ಸಾಂಗ್ ಪ್ಲೇ ಆಗುತ್ತೆ, ಅದು ಕೂಡ ದೊಡ್ಡ ಮುಖಭಂಗವಾಗುತ್ತೆ. ಹಾಗಾಗಿ ಪಾಕಿಸ್ತಾನಕ್ಕೆ ಒಂದರ ಮೇಲೆ ಒಂದು ಮುಖಭಂಗ ಆಯಿತು. ಅದಾದ ನಂತರ ಪೋಸ್ಟ್ ಮ್ಯಾಚ್ ಸೆರೆಮನಿಯಲ್ಲಿ ಅಂದರೆ ಫಸ್ಟು ಸೋತವರಿಗೆ ಅಲ್ಲೇ ಮ್ಯಾಚ್ ಮಾತಾಡ್ತಾರೆ. ಆದರೆ ಆ ಮಾತುಕತೆಯಿಂದ ಕೂಡ ಸಲ್ಮಾನ್ ಆಗ ಅವರು ಹಿಂಸರಿತಾರೆ. ಅದು ಒಂದು ಕೂಡ ಕ್ರೀಡಾ ಸ್ಫೂರ್ತಿಯನ್ನು ಮರ್ತಂತೆ ಕಾಣುತ್ತೆ ಅನ್ನುವಂಥ ICCಯ ಒಂದು ಸೂಚನೆ ಇದೀಗ ಪಾಕಿಸ್ತಾನಕ್ಕೆ ಮುಜುಗರ ಆಯಿತು. ಜೊತೆಗೆ ಕೊನೆಯಲ್ಲಿ ಭಾರತ ಗೆದ್ದಾಗ ಭಾರತ ಆಟಗಾರರು, ಅದರಲ್ಲೂ ಎರಡು ಆಟಗಾರರಿದ್ದಾರಲ್ಲ, ಮುಖ್ಯವಾಗಿ ಶಿವಮ್ ದುಬೆ ಮತ್ತು ಸೂರ್ಯಕುಮಾರ್ ಯಾದವ್ ಅವರು ಪಾಕಿಸ್ತಾನದ ಆಟಗಾರರಿಗೆ ಕೈ ಕುಲುಕದಂತೆ ನಡೆದು ನೇರವಾಗಿ ಡ್ರೆಸ್ಸಿಂಗ್ ರೂಮ್ ಹೋಗಿ ಬಾಗಿಲು ಹಾಕೊಂಡಿದೆಯಲ್ಲ, ಅದು ಕೂಡ ಪಾಕಿಸ್ತಾನಕ್ಕೆ ದೊಡ್ಡ ಮುಜುಗರವಾಗಿದೆ. ಇನ್ನು ಮುಂದೆ ಪಾಕಿಸ್ತಾನ ಭಾರತ ಜೊತೆ ಆಡುತ್ತಾ ಇಲ್ವಾ ಅಥವಾ ತನ್ನ ಹೇಳಿಕೆಯಿಂದ ಹಿಂಪಡೆಯುತ್ತಾ ಎಲ್ಲವೂ ಕೂಡ ಕಾದು ನೋಡಬೇಕಾಗಿದೆ. ಒಂದೊಂದು ಸತ್ಯ ಭಾರತ ಏನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿತ್ತಲ್ಲ ಅದು ಸಾಧಿಸಿಬಿಟ್ಟಿದೆ. ಇನ್ನು ಮುಂದೆ ಭಾರತ ಪಾಕಿಸ್ತಾನ ಜೊತೆ ಆಡಲ್ಲ ಎನ್ನುವುದಕ್ಕಿಂತ ಪಾಕಿಸ್ತಾನವೇ ಭಾರತ ಸವಾಸಕ್ಕೆ ಹೋಗಲ್ಲ, ಮುಖಭಂಗವಾಗುತ್ತೆ, ಬೇಸರವಾಗುತ್ತೆ ಅನ್ನುವಂಥ ಅಥವಾ ಒಂದು ಕೆಟ್ಟ ಒಂದು ಚಾಳಿ ಆಗುತ್ತೆ ಅನ್ನುವಂಥ ದೃಷ್ಟಿಯಲ್ಲಿ ಪಾಕಿಸ್ತಾನ ಹಿಂದೆ ಸರಿಯುವಂಥ ಎಲ್ಲ ಲಕ್ಷಣಗಳು ಕೂಡ ಕಂಡು ಬಂದಿದೆ. ಜೊತೆಗೆ ಪಾಕಿಸ್ತಾನದ ಒಂದು ಬೋರ್ಡ್ನ ಅಧ್ಯಕ್ಷನು ಕೂಡ PCB ವಜಾ ಮಾಡಿದೆ ಅನ್ನುವಂಥ ಒಂದು ಮಾಹಿತಿ ಕೂಡ ಇದೀಗ ವರದಿಯಾಗ್ತಾಯಿದೆ. ಅಲ್ಲಿನ ಒಂದು PCB ಬೋರ್ಡ್ನ ಒಬ್ಬ ಮಂಡಳಿಯ ಅಧ್ಯಕ್ಷನನ್ನು ಈ ಮ್ಯಾಚಿನಲ್ಲಿ ಆದಂಥ ಅಡ್ವರ್ಟ್ಗಳನ್ನ ಸರಿಯಾಗಿ ನಿಭಾಯಿಸಿಲ್ಲ ಅನ್ನುವಂಥ ಕಾರಣಕ್ಕಾಗಿ, ಅಂದರೆ ಕೈ ಕುಲುಕನ್ ಸನ್ನಿವೇಶ ಆಗಿರ್ಬೋದು, ವಿನ್ನಿಂಗ್ ಅಥವಾ ಇಂಪಾರ್ಟೆಂಟ್ ಮ್ಯಾಚ್ನಲ್ಲಿ ಯಾಕೆ ಪಾಕಿಸ್ತಾನ ಸೋತು ಎನ್ನುವಂಥ ಕಾರಣಗಳನ್ನ ಇಟ್ಕೊಂಡು ಅಲ್ಲಿನ ಒಬ್ಬ ಅಧ್ಯಕ್ಷನನ್ನು, ಬೋರ್ಡ್ ಅಧ್ಯಕ್ಷನನ್ನು, ಸೆಲೆಕ್ಷನ್ ಕಮಿಷನ್ ಕಮಿಟಿಯ ಬೋರ್ಡ್ ಅಧ್ಯಕ್ಷನನ್ನು ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ವಜಾ ಮಾಡಿದೆ ಅನ್ನುವಂಥ ವರದಿ ಕೂಡ ಇದೀಗ ಸಿಗ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.